ಹಾಯ್ ಗೆಳೆಯರೇ, ಗೆಳೆಯರೇ, ಈ ವಿಡಿಯೋದಲ್ಲಿ Kubota MU5501 second hand tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಈ ಟ್ಯಾಕ್ಟರ್ ಮಾಡಲ, ಅದು ಯಾವ ಪಾಸಿಂಗ್ ಐತಿ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟ್ಯಾಕ್ಟರ್ದ ಟೈರ್ ಕಂಡೀಷನ್ ಅದಾವಿಲ್ಲೋ, engine with gear box condition ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಸೆಕೆಂಡ್ ಹ್ಯಾಂಡ್ ಕುಬೋಟ ಅಷ್ಟು ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು 2019 ಎಂಡ್ ಐತಿ, K 39 passing ಐತಿ. ಟ್ಯಾಕ್ಟರ್ ಗೆಳೆಯರು single owner, papers clear, tyre condition ಅದಾವ, ಸ್ಮೂತ್ ಇಂಜನ್ ಐತಿ, power steering, oil brake, oil clutch ಬರ್ತೈತಿ. ಈ ಟ್ಯಾಕ್ಟರ್ ಫೈನಲ್ ರೇಟ್ ಗೆಳೆಯರು 5,70,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಕುಬೋಟ ಟ್ಯಾಕ್ಟರ್ ಖರೀದಿ ಮಾಡ್ಕೋಬೋದು ಸೆಕೆಂಡ್ ಹ್ಯಾಂಡ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೆಳೆಯರು. ಈ ವಿಡಿಯೋದಲ್ಲಿ ಭೂಮಿಪುತ್ರ Mahindra 575 DI, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಈ ಥರ ಮಾಡಲ್ ಗೆಳೆಯರೇ 2015 ಐತಿ. ಫಸ್ಟ್ ಪಾರ್ಟಿ ಅಂತ ಹೇಳ್ಯಾರ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ, ಟಯರ ಒಂದಷ್ಟು ಮಟ್ಟಿಗೆ ಅಷ್ಟು ಒಳ್ಳೆಯದಾವ, ಟ್ಯಾಕ್ಟರ್ ಕೂಡ ಕಂಡೀಷನ್ ಐತಿ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಟ್ಯಾಕ್ಟರ್ ಮೇಸ್ತ್ರಿ ಕರ್ಕೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕಳ್ದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಭೂಮಿಪುತ್ರ Mahindra 575 DI ಇದ್ರದ ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, 2015 ಮಾಡಲ್ ಐತಿ, ಫಸ್ಟ್ ಪಾರ್ಟಿ, ಪೇಪರ್ಸ್ ಕ್ಲಿಯರ್ ಅದಾವ, ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ರೇಟ್ ಗೆಳೆಯರೆ 3,10,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ವ್ಯವಹಾರ ಮಾಡಿ ಮಹೇಂದ್ರ ಟ್ಯಾಕ್ಟರ್ ಖರೀದಿ ಮಾಡ್ಕೋಬೋದು ಗೆಳೆಯರೇ. ಗೆಳೆಯರೇ, ಈ ವಿಡಿಯೋದಲ್ಲಿ Swaraj 744 FE, ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಅದು ಟ್ಯಾಕ್ಟರ್ ಯಾವ ಪಾಸಿಂಗ್ ಐತಿ, ಆಮೇಲೆ ಟ್ಯಾಕ್ಟರ್ ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಓಕೆ ಅದಾವಿಲ್ಲೋ, ಹುಡ್ಡ ಬಂಪರ್ ಐತಿಲ್ಲೋ, ಆಮೇಲೆ ಅದ್ರ ಮಾಡಲ, ಫೈನಲ್ ರೇಟ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರ, tractor Swaraj 744 FE only engine ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ 2004 ಐತಿ, K 28 passing ಐತಿ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ.
ಸೌಂಡ್ ಸಿಸ್ಟಮ್ ಕೂಡ ಐತಿ. ಟೈರ್ ಒಂದಷ್ಟು ಮಟ್ಟಿಗೆ ಅಷ್ಟ ಒಳ್ಳೆಯದಾವ. ಇದು ಇಂಜನ್ ಅಷ್ಟ ತೊಗೊಳೋದ್ರ ಖರೀದಿ ಮಾಡ್ಕೋಬೋದು. ಫೈನಲ್ ರೇಟ್ ಗೆಳೆಯರೆ, 1.5 ಲಕ್ಷ ರೂಪಾಯಿ ಹೇಳ್ಯಾರ, 1,50,000 ಹೇಳ್ಯಾರ. ಚೂರು ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಗೆಳೆಯರೇ, ಈ ವಿಡಿಯೋದಲ್ಲಿ Massey Ferguson DI 30, ಇದು ಕೂಡ ಓನ್ಲಿ ಇಂಜಿನ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2024 ಐತಿ. 230 ತಾಸು ಅಷ್ಟ ಈ ಟ್ರ್ಯಾಕ್ಟರ್ ಕೆಲಸ ಮಾಡೈತಿ. ಗೆಳೆಯರ, ಲೊಕೇಶನ್ ಯಾವುದಂತ ಹೇಳಿಲ್ಲ ಅವ್ರ. ತೊಗೊಳೋರ್ದ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಒಂದು ವರ್ಷ ಇನ್ಸೂರೆನ್ಸ್ ಚಾಲ್ತಿ ಐತಿ ಮತ್ತು ಪಾಸಿಂಗ್ ಕೂಡ ಆಗೈತಿ, ಕರ್ನಾಟಕ ಪಾಸಿಂಗ್ ಐತಿ. ಇದು ಮ್ಯಾಸಿ ಫರ್ಗ್ಯೂಷನ್ ಮಿನಿ ಟ್ರ್ಯಾಕ್ಟರ್ದ ಫೈನಲ್ ರೇಟ್ ಗೆಳೆಯರೇ, 4,30,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜಿನ್ ಅಷ್ಟೇ ಮಾರಾಟಕ್ಕಿದೆ. 4,30,000 ಹೇಳ್ಯಾರ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡ್ಕೋಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. Sonalika DI 35 RX, ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಗೆಳೆಯರ, ಮಾಡಲ್ 2023 ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಟೈರ್ ಕೂಡ ಒಳ್ಳೆಯದವ. Power steering, oil brake, oil clutch ಬರ್ತೈತಿ. ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ. ಈ ಟ್ರ್ಯಾಕ್ಟರ್ ಗೆಳೆಯರ್ ಇನ್ನೂ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. 2023 ಮಾಡಲ್ ಐತಿ. CC condition ಐತಿ. Vehicles very good condition. Location ಗೆಳೆಯರೇ, ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ್ಯಾಗ ಈ Sonalika ಟ್ರ್ಯಾಕ್ಟರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಈ ಥರದ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ವಿಡಿಯೋದಲ್ಲಿ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಈ ಟ್ರ್ಯಾಕ್ಟರ್ ತೊಗೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಈ Sonalika ಟ್ರ್ಯಾಕ್ಟರ್ದ ಫೈನಲ್ ರೇಟ್ ಗೆಳೆಯರೇ, 5,30,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಈ Sonalika ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗೆಳೆಯರು, ಈ ವಿಡಿಯೋದಲ್ಲಿ EICHER 480, ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2023 ಐತಿ. ಲೊಕೇಶನ್ ಕೊಣ್ಣೂರು ಅಂತ ಹೇಳ್ಯಾರ. CC condition ಐತಿ.
ಟ್ರ್ಯಾಕ್ಟರ್ದು ಟೈರ್ ಕೂಡ ಕಂಡೀಷನ್ ಅದಾವ. Power steering, oil brake, oil clutch ಬರ್ತೈತಿ. ಮತ್ತು ಇನ್ನೂ ಹುಡ್ ಹಾಕ್ಸಿಲ್ಲ, ಬಂಪರ್ ಹಾಕ್ಸಿಲ್ಲ. ನೀವು ತೊಗೊಳೋರ್ದು ತೊಗೊಂಡು ಹಾಕ್ಸ್ಕೊಬೋದು ಬೇಕಂದ್ರೆ. ಇಲ್ಲಪ್ಪ, ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಕೂಡ ಯೂಸ್ ಮಾಡ್ಬೋದು. ಟ್ರ್ಯಾಕ್ಟರ್ ಮಾತ್ರ ಕಂಡೀಷನ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಸಿಂಗಲ್ ಓನರ. ಮತ್ತು ಈ ಟ್ರ್ಯಾಕ್ಟರ್ ನಿಮ್ಗೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ವಿಡಿಯೋದಲ್ಲಿ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ರ್ಯಾಕ್ಟರ್ ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ ಮತ್ತು ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ. ಈ Eicher 480ದ ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, ಪೇಪರ್ಸ್ ಕ್ಲಿಯರ್, 2023 ಮಾಡಲ್ ಐತಿ, 5,40,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ನೀವು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡ್ಕೋಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ ಗೆಳೆಯರೇ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.